ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋದ ವಿಶೇಷತೆ ಮಾಘಮಾಸ. ಮಾಘ ಮಾಸದ ಸ್ನಾನ ಏನಕ್ಕೆ ಮಾಡಬೇಕು, ಇದರಿಂದ ಏನೆಲ್ಲ ಲಾಭ ಇದೆ, ನನಗೆ ಗೊತ್ತಿರೋಷ್ಟನ್ನು ಹೇಳ್ತೀನಿ. ಸಾಧ್ಯವಾದಷ್ಟು ನೀವು ಹತ್ತಿರ ಇರುವಂಥ ದೇವಸ್ಥಾನ, ಪುಣ್ಯಕ್ಷೇತ್ರಗಳಲ್ಲಿ ನದಿ ಸ್ನಾನ ಮಾಡಿ ಆ ಪುಣ್ಯದ ಫಲ ಪಡ್ಕೊಳ್ಳಿ. ಮಾಘ ಮಾಸ ಅಂದರೆ ಮಹಾನ್ ವಿಷ್ಣುವಿಗೆ ಪ್ರಿಯವಾದ ಮಾಸ. ಈ ಮಾಘ ಮಾಸದಲ್ಲಿ ಸಮುದ್ರ ಸ್ನಾನ ತುಂಬ ವಿಶೇಷ. ಏನಕ್ಕೆಂದರೆ ಎಲ್ಲ ನದಿಗಳ ಸಂಗಮ ಸಮುದ್ರದಲ್ಲಿ ಆಗುತ್ತದೆ. ಅದಕ್ಕೋಸ್ಕರ ಎಲ್ಲ ನದಿ ಸ್ನಾನ ಮಾಡಿರುವಂಥ ಪುಣ್ಯ ಸಿಗುತ್ತದೆ. ಅದಕ್ಕೋಸ್ಕರ ಸಮುದ್ರ ಸ್ನಾನ ಮಾಡಬೇಕು. ಅದರ ಅವಕಾಶ ನಮ್ಗಾಗಿಲ್ಲ, ನಾವು ಮಾಡೋದಕ್ಕಾಗಲ್ಲ ಅನ್ನೋರು ಯಾವುದಾದರೂ ತೀರ್ಥಕ್ಷೇತ್ರಗಳಲ್ಲಿ ಈ ನದಿ ಸ್ನಾನ ಮಾಡಿದ್ರೆ ಎಲ್ಲ 7 ಜನ್ಮದ ಪಾಪಕರ್ಮ ಕಳೆದು ಪುಣ್ಯದ ಫಲ ದೊರಕುತ್ತದೆ. ಆದ್ದರಿಂದ ನದಿ ಸ್ನಾನ ಮಾಡಿ 3 ಬಾರಿ ಮುಳುಗಿ ಹೇಳಬೇಕು. ಪುಷ್ಕರ ಸ್ನಾನ ಮಾಡುತ್ತಿದ್ದೇನೆ ಎನ್ನುವ ಭಾವನೆಯಿಂದ ಸ್ನಾನ ಮಾಡಿ ನಂತರ ಗಂಗೆ ಪೂಜೆ ಮಾಡಿ ಸೂರ್ಯನಿಗೆ ಹರಕೆ ಸಲ್ಲಿಸಬೇಕು. ಈ ರೀತಿಯಾಗಿ ಮಾಡಬೇಕು. ನಿಮಗೆ ಇದು ಅನುಕೂಲ ಆಗಿಲ್ಲ ತೀರ್ಥಕ್ಷೇತ್ರಕ್ಕೆ ಹೋಗೋದಕ್ಕೆ ಅನ್ನೋರಾದರೆ ಮನೆಯಲ್ಲೇ ಸೂರ್ಯ ಉದಯದಕ್ಕಿಂತ ಮುಂಚಿತವಾಗಿ ಸ್ನಾನ ಮಾಡಬೇಕು. ಸ್ವಲ್ಪ ಅರಿಶಿಣ ಹಾಕ್ಕೊಂಡು ಸ್ನಾನ ಮಾಡಿ ಮನೆಯಲ್ಲೇ ಸೂರ್ಯನಿಗೆ ಹರಕೆ ಸಲ್ಲಿಸೋದ್ರಿಂದ ನಮ್ಗೆ ಈ ಫಲ ಸಿಗುತ್ತೆ. ಜೊತೆಗೆ ಆದಿತ್ಯ ಹೃದಯ ಸ್ತೋತ್ರ ಪಠನೆ ಮಾಡಬೇಕು. ಇದರಿಂದ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಹಾಗೆ 12 ಮಾಸಗಳಲ್ಲಿ ತುಂಬ ವಿಶೇಷವಾದ ಮಾಸ ಅಂದರೆ ಅದು ಮಾಘ ಮಾಸ. 12 ಲಕ್ಷ ಪಟ್ಟು ತುಂಬ ವಿಶೇಷವಾದ ಮಾಘ ಮಾಸ. ಈ ಮಾಸದಲ್ಲಿ ದಾನ ಧರ್ಮ ಹಾಗೂ ಆರೋಗ್ಯ ವೃದ್ಧಿಗಾಗಿ ಮಾಡುವಂಥ ಕೆಲಸ ತುಂಬ ವಿಶೇಷವಾಗಿರುತ್ತೆ. ಈ ಮಾಘ ಮಾಸ ಫೆಬ್ರವರಿ 28ರ ತನಕ ಇರುತ್ತೆ. ಯಾವ ಟೈಮಲ್ಲಾದರೂ ಹೋಗಿ ಸ್ನಾನ ಮಾಡಿಕೊಂಡು ಈ ಪುಣ್ಯ ಫಲ ದೊರಕಿಸ್ಕೊಳ್ಳಿ. ಜೊತೆಗೆ ಉತ್ತರಾಯಣದಲ್ಲಿ ಬರುವ ಮಾಘ ಮಾಸ ಮಹಾವಿಷ್ಣುವಿಗೆ ತುಂಬ ವಿಶೇಷವಾದ ಮಾಸ. ಆದ್ದರಿಂದ ಈ ಮಾಸದಲ್ಲಿ ವಿಷ್ಣುವಿನ ಆರಾಧನೆ ಮಾಡುವುದರಿಂದ ಕೋಟಿ ಪುಣ್ಯದ ಫಲ ದೊರಕುತ್ತದೆ. ಹಾಗೆ ಈ ಮಾಸದಲ್ಲಿ ವಿಷ್ಣು ಸಹಸ್ರನಾಮ, ಭಗವದ್ಗೀತೆ ಪಾರಾಯಣ ಮಾಡುವುದರಿಂದ ಎಲ್ಲ ಜನ್ಮದ ಪಾಪಕರ್ಮ ಕಳೆದು ಪುಣ್ಯ ದೊರಕುತ್ತದೆ. ಆದ್ದರಿಂದ ಎಲ್ಲರೂ ಮಾಘ ಸ್ನಾನ ಮಾಡಿ ಪುಣ್ಯ ಕಟ್ಟಿಕೊಳ್ಳಿ.